ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 11ರ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಶುರುವಾಗುತ್ತಿರುವ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ನಾಯಕ ಆಗಿದ್ದಾರೆ. ಅದೇ ಸುದ್ದಿ ಇದೀಗ ಅಧಿಕೃತವಾಗಿದೆ. ಕಲರ್ಸ್ ಕನ್ನಡ ವಾಹಿನಿ ಮುದ್ದು ಸೊಸೆ ಧಾರಾವಾಹಿಗೆ ಅಫಿಷಿಯಲ್ ಆಗಿ ನಾಯಕನನ್ನ ಅನೌನ್ಸ್ ಮಾಡಿದ್ರು. ಪದ್ಮಾವತಿ ಸೀರಿಯಲ್ನಲ್ಲಿ ಜನಮನ್ನಣೆ ಗಳಿಸಿದ ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ ಈಗ ಮತ್ತೆ ಕಿರುತೆರೆಗೆ ಕಮ್ ಬ್ಯಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮುಗೀತು, ಮತ್ತೇನು ಎನ್ನುವ ಹಲವು ಪ್ರಶ್ನೆಗಳಿಗೆ ಈ ಮೂಲಕ ತ್ರಿವಿಕ್ರಮ್ ತಮ್ಮ ಅಭಿಮಾನಿಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಹೌದು, ನಟಿ ಮೇಘಾ ಶೆಟ್ಟಿ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಮುದ್ದು ಸೊಸೆ ಸೀರಿಯಲ್ ಪ್ರೋಮೋ ಇತ್ತೀಚೆಗೆ ರಿವೀಲ್ ಆಗಿತ್ತು. ಅಂತರಪಟ ಧಾರಾವಾಹಿ ಖ್ಯಾತಿಯ ಪ್ರತಿಮಾ ಮುದ್ದು ಸೊಸೆ ಆಗುವುದಕ್ಕೆ ಹೊರಟಿದ್ದಾರೆ. ಮದುಮಗಳಂತೆ ಸಿಂಗಾರಗೊಂಡು ಸ್ಕೂಲ್ನಲ್ಲಿ ಪರೀಕ್ಷೆ ಬರೆಯುವುದಕ್ಕೆ ಪ್ರತಿಮಾ ಬಂದಿದ್ರು. ಪ್ರೋಮೋವನ್ನ ನೋಡಿದ ಹಲವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಧಾರಾವಾಹಿಗೆ ನಟ ತ್ರಿವಿಕ್ರಮ್ ಅವರೇ ನಾಯಕ ಎನ್ನುವ ಸುದ್ದಿ ಕೂಡ ಜೋರಾಗಿಯೇ ಇತ್ತು. ಅಂತೂ ಅಂತೆ ಕಂತೆಗಳಿಗೆ ಈಗ ಬ್ರೇಕ್ ಬಿದ್ದಿದೆ. ಮುದ್ದು ಸೊಸೆ ಪ್ರತಿಮಾಗೆ ತ್ರಿವಿಕ್ರಮ್ ನಾಯಕ ಆಗಿದ್ದಾರೆ. Big boss runner up Trivikram Bigg Boss ಮನೆಗೆ ಹೋಗುವ ಮೊದಲೇ ಸೀರಿಯಲ್ಗಳ ಮೂಲಕ ಪ್ರೇಕ್ಷಕರ ಮನವನ್ನ ಗೆದ್ದಿದ್ರು. ಇದೀಗ ಮುದ್ದು ಸೊಸೆ ಮೂಲಕ ಮರಳಿ ಗೂಡಿಗೆ ತೆರಳಿದ್ದಾರೆ ನಟ ತ್ರಿವಿಕ್ರಮ. ಕಲರ್ಸ್ ಕನ್ನಡ ವಾಹಿನಿಯ ಅಫಿಷಿಯಲ್ ಪೇಜ್ನಲ್ಲಿ ರಿಲೀಸ್ ಆಗಿರುವ ಪ್ರೋಮೋದಲ್ಲಿ ಮುದ್ದು ಸೊಸೆ ಪ್ರತಿಮಾ ಸ್ಕೂಲ್ನಲ್ಲಿ ಒಳ್ಳೆ ವಿದ್ಯಾರ್ಥಿ ಎಂದು ಪ್ರಶಸ್ತಿಯನ್ನ ಪಡೆದುಕೊಂಡಿರುತ್ತಾಳೆ. ನೀನು ಒಳ್ಳೆ ವಿದ್ಯಾರ್ಥಿ, ಒಳ್ಳೆ ವೈದ್ಯ ಆಗುತ್ತೀಯ ಎಂದು ಸ್ಕೂಲ್ ಮಾಸ್ಟರ್ ಹೇಳುತ್ತಾರೆ. ಅದೇ ಖುಷಿಯಲ್ಲಿದ್ದ ಪ್ರತಿಮಾಳಿಗೆ ಅಪ್ಪ ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ. ಅಜ್ಜಿಗೆ ಹುಷಾರಿಲ್ಲ ಅಂತ ಅಪ್ಪ ಮನೆಗೆ ಕರೆದುಕೊಂಡು ಹೋಗಿದ್ರೆ ಮನೆಯಲ್ಲಿ ಪ್ರತಿಮಾಳನ್ನ ನೋಡಲು ಗಂಡು ಬಂದಿದ್ದಾರೆ. ಆ ಗಂಡು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ರನ್ನರ್ ಅಪ್ ತ್ರಿವಿಕ್ರಮ. ಹೌದು, ಪ್ರತಿಮಾಳನ್ನ ನೋಡಿ ಮದುವೆ ಆಗೋಕೆ ತ್ರಿವಿಕ್ರಮ್ ಒಪ್ಪಿಗೆ ಕೊಟ್ಟಿದ್ದಾರೆ. ದೊಡ್ಡ ಮನೆಯ ಸಂಬಂಧ ಅಂತ ಇನ್ನು ಸ್ಕೂಲ್ನಲ್ಲಿ ಓದುತ್ತಿರುವ ಪ್ರತಿಮಾಳನ್ನ ಮದುವೆ ಮಾಡಿಕೊಡಲು ಪ್ರತಿಮಾ ಅಪ್ಪ ಮುಂದಾಗಿದ್ದಾರೆ. ಚೆನ್ನಾಗಿ ಓದಬೇಕು ಅಂದುಕೊಂಡಿದ್ದ ಪ್ರತಿಮಾಳ ಕನಸು ನುಚ್ಚು ನೂರಾಗಿದೆ. ತ್ರಿವಿಕ್ರಮ್ ಮುದ್ದು ಸೊಸೆಗೆ ನಾಯಕ ಅಂತ ಅದಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನಟಿಯನ್ನ ಚೇಂಜ್ ಮಾಡಿ ನಮಗೆ ಭವ್ಯ ಗೌಡ ಬೇಕು, ಮೋಕ್ಷಿತ ಪೈ ತ್ರಿವಿಕ್ರಮ್ಗೆ ನಾಯಕಿ ಆಗಬೇಕು ಎಂದೆಲ್ಲ ಫ್ಯಾನ್ಸ್ ಒತ್ತಾಯ ಮಾಡ್ತಾ ಇದ್ರು. ಆದರೆ ಇದು ಸ್ಕೂಲ್ ಓದುವ ಹುಡುಗಿಗೆ ಮದುವೆ ಮಾಡುವ ಕತೆ ಆಗಿರುವುದರಿಂದ ವಾಹಿನಿಯವರ ನಿರ್ಧಾರ ಪ್ರತಿಮಾ ಅವರೇ ಆಗಿದ್ದಾರೆ. ಒಟ್ಟಾರೆ ಈ ಹಿಂದೆ ನಾವೇ ಈ ಧಾರಾವಾಹಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿ ತ್ರಿವಿಕ್ರಮ್ ನಾಯಕ ಆಗಲಿದ್ದಾರೆ ಎಂಬ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹಲವಾರು ಮಾಧ್ಯಮದವರು ಉತ್ತರವನ್ನ ನೀಡ್ತಾ ಇದ್ದಾರೆ. ಅದರಂತೆ ಬಿಗ್ ಬಾಸ್ ರನ್ನರ್ ಅಪ್ ತಮ್ಮ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV, ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.